ಒಂದು ಈಗ ಸರ್ಕಾರಕ್ಕೆ ನನ್ನ ಕ್ಷೇತ್ರದಲ್ಲಿ ಫರ್ಗಿಪೇಟೆಯಲ್ಲಿ ಈಗ ದಿಗಂತ್ ಅಂತ ಹೇಳಿ ಒಬ್ಬ ಹುಡುಗ ದಿಗಂತ್ ಎಂಬ ಸ್ಟೂಡೆಂಟ್ ಸ್ಕೂಲ್ಗ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿ ಕೆಲವು ದಿನ ಕಾಣ ಕಾಣೆಯಾಗಿದ್ದೇನೆ ಇದನ್ನ ನಾಪತ್ತೆ ಆಗಿದ್ದಾರೆ ಇದರ ಬಗ್ಗೆ ಬಹಳಷ್ಟು ತನಿಖೆ ಇವತ್ತು ನಡೆಸಿದ ನಾನು ತಮಗೂ ಮಾತಾಡಿದ್ದೇನೆ ಗೃಹ ಸಚಿವರು ಮಾತಾಡಿದ ಸೊ ಏನಾಗಿದೆ ಯಾವಾಗ್ತದೆ ಯಾವ ಅಂತ ಯಾಕೆಂತ ಹೇಳಿದರೆ ಆತಂಕವನ್ನು ಕುಟುಂಬಸ್ಥರಿಗೆ ಊರವರಿಗೆ ಬಗ್ಗೆ ಆ ದೃಶ್ಯದಲ್ಲಿ ಮಾಡಬೇಕಾಗ್ತದೆ ಸೊ ಏನೆಲ್ಲ ಮ್ಯಾಕ್ಸಿಮಮ್ ಕ್ರಮ ತೆಕೊಳ್ಬೇಕು ತಗೊಳ್ಬೇಕು ಹೇಳಲಿಕ್ಕೆ ಬಯಸ್ತಿದೆ ಮನೆ ಅಧ್ಯಕ್ಷೆ ದಿಗದಂಥ ಹದಿನೇಳು ವರ್ಷದ ಒಬ್ಬ ಹುಡುಗ ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಹಾಲ್ ಟಿಕೆಟ್ನ ತಗೊಡೋಕೆ ಹೋಗ್ತಾನೆ ಕಪಿತಾನಿಯೋ ಪದವಿ ಪೂರ್ವ ಕಾಲೇಜಲ್ಲಿ ವಾಪಸ್ ಬಂದು ಏಳುವರೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಮೇಲೆ ಮತ್ತೆ ಕಾಣೆ ಆಗ್ತಾನೆ ಅದಾದಮೇಲೆ ಪೊಲೀಸ್ ಅವ್ರ ಹತ್ರನೂ ಕೂಡ ನಾವು ಎಸ್ ಪಿ ಅವರಿಗೆ ಚ ರೆಗ್ಯುಲರ್ ಆಗಿ ಮಾತಾಡ್ತಾ ಇದ್ದೀವಿ ಅವನ ಮೊಬೈಲ್ ಫೋನು ಮತ್ತು ಅವನ ಚಕ್ಲಿ ಅಲ್ಲಿ ಇದ್ರ ಹತ್ರ ಸಿಗುತ್ತೆ ಒಂದು ಇನ್ನೂರು ಮೀಟರ್ ದೂರದಲ್ಲಿ ನಮಗೆ ರೈಲ್ವೆ ಟ್ರ್ಯಾಕ್ ಹತ್ರ ಸಿಗುತ್ತೆ ಬಟ್ ಯಾವುದೇ ಥರದ ಅಲ್ಲಿಂದ ಎರಡು ಕಿಲೋಮೀಟರ್ ಈ ಕಡೆ ಲೆಫ್ಟ್ ರೈಟು ಸೆಂಟರು ಎಲ್ಲ ಕಡೆ ನೋಡಿದ್ರೂ ಕೂಡ ಡ್ರೋನು ಕೂಡ ಯೂಸ್ ಮಾಡಿ ನೋಡಿದ್ದಾರೆ ಯಾವುದೇ ಥರದ ಏನೋ ಬಾಡಿ ಆಗಲಿ ಯಾವ ಥರದ್ದು ಸಿಕ್ಕಿಲ್ಲ ಇಡೀ ರಾಜ್ಯದಲ್ಲೂ ಕೂಡ ಯಾವ್ದಾದ್ರು ಬಾಡಿ ಸಿಕ್ಕಿದ ಅದನ್ನು ಹೇಳ್ತಾ ಇದ್ದೀವಿ ಆದರೆ ಗಾಬರಿ ಆಗೋದು ಬೇಡ ಆದರೆ ಏಳು ತಂಡವನ್ನು ಮಾಡಿದ್ದಾರೆ ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದನೇ ತಾರೀಕು ಆಗಿರ್ತಕ್ಕಂಥ ಘಟನೆ ಮನೆ ಅಧ್ಯಕ್ಷರೇ ನಾನು ಎಸ್ ಪಿ ಅವ್ರಿಗೂ ಕೂಡ ಇವತ್ತು ಮಾತಾಡಿದೆ ತಾವು ಕೂಡ ರೆಗ್ಯುಲರಾಗಿ ಟಚಲ್ಲಿ ಇದ್ದೀರಿ ಅದನ್ನು ಆದಷ್ಟು ಬೇಗ ಆಮೇಲೆ ಅವ್ರ ಮೊಬೈಲು ಸುಮಾರು ಹದಿನಾರು ಡಿಜಿಟು ಇದನ್ನು ಹಾಕ್ಕೊಂಡಿದ್ದ ಅವನು ಏನು ಸೆಕ್ಯೂರಿಟಿ ಕೋಡು ಸೊ ಎಪ್ಪತ್ತು ಲಕ್ಷ ಕೋರ್ಸ್ ಇದು ಮಾಡಬೇಕಾದ್ನ ಅದಾದಮೇಲೂ ಕೂಡ ಇವಾಗ ನಮಗೆ ಬಂದಿರತಕ್ಕಂಥದ್ದು ಮಾಹಿತಿ ಅವರಲ್ಲಿ ಯಾವುದೇ ಥರದ ಅನುಮಾನ ಆಗ್ತಕ್ಕಂಥ ಯಾವುದೇ ಥರ ಸಿರಿ ಆರ್ ಕೂಡ ಬಂದಿದೆ ಯಾರ್ಯಾರಿಗೆ ಬಂದಿದೆ ಮತ್ತು ಅವ್ರ ಸ್ನೇಹಿತರು ಮನೆಗೆ ರಿಲೇಷನ್ಸ್ ಮನೆಗೆ ಎಲ್ಲ ಕಡೆನೂ ಹೋಗಿರೋದ್ರಿಂದ ಯಾವುದೇ ಥರದ ಲಿಂಕ್ಸ್ ಸಿಕ್ಕಿಲ್ಲ ಸಿ ಕ್ಯಾಮ್ರಾಸ್ ಎಲ್ಲದೂ ಕೂಡ ಮಾಡಿದ್ದಾರೆ ಎಸ್ ಪಿ ಅವರ ನೇತೃತ್ವದಲ್ಲಿ ಏಳು ತಂಡದಲ್ಲಿ ಎಲ್ಲದೂ ಕೂಡ ಮತ್ತು ನಾನು ಹೋಮ್ ಮಿನಿಸ್ಟ್ರಿಗೆ ಕೂಡ ಯಾಕೆಂದರೆ ಇಲ್ಲ ಅಂದಿರೋದ್ರಿಂದ ನಾನು ಇದನ್ನ ಉತ್ತರ ಕೊಡಬೇಕಂತ ಅವರು ಮೂಲಕನೂ ಕೂಡ ಇದನ್ನು ತನಿಖೆಯನ್ನು ಮಾಡಿ ಆದಷ್ಟು ಬೇಗ ಅವರ ಫ್ಯಾಮಿಲಿಗೆ ಆ ಮಗುವನ್ನ ಬರ್ತಕ್ಕಂಥ ಸ್ವಲ್ಪ ಈ ಹಾಲ್ ಟಿಕೆಟ್ ತಗೊಂಡ್ ಮೇಲೆ ಏನಾದ್ರು ಆಗಿದೆ ಅಂತ ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ತನಿಖೆ ಅಧಿಕಾರಿ ಅಲ್ಲ ನಾನು ಆದ್ರೆ ಆರ್ ವಿತ್ ಅ ಫ್ಯಾಮಿಲಿ ನಾವು ಏನದ್ನ ಆದಷ್ಟು ಬೇಗ ಮಾಹಿತಿಯನ್ನ ತಗೊಂಡು ಅವ್ರ ಫ್ಯಾಮಿಲಿ ಅವರಿಗೆ ರೆಗ್ಯುಲರ್ ಆಗಿ ಏನ್ ಡೀಟೇಲ್ಸ್ ಒಂದೇ ನಿಮಿಷ ಪರಂಗಿಪೇಟೆಯ ದಿಗಂತ್ ಅನ್ನುವಂಥ ವಿದ್ಯಾರ್ಥಿ ನಾನು ಶೂನ್ಯವಳಿಯಲ್ಲಿ ಕೊಟ್ಟಿದ್ದೆ ಅವ್ರದೇ ಕ್ಷೇತ್ರ ಅದು ಕಾಣೆಯಾಗಿ ಆಗಿ ಇವತ್ತಿಗೆ ಒಂಬತ್ತು ದಿನ ಆಯಿತು ಒಂಬತ್ತು ದಿನ ಆದರೂ ಕೂಡ ನೀವು ಐದು ತಂಡ ಮಾಡಿದಿರಿ ಆರು ತಂಡ ಮಾಡಿದಿರಿ ನಾನೇನು ಸರ್ಕಾರ ಬ್ಲೇಮ್ ಮಾಡ್ತಾ ಇದೀನಿ ಅಂತ ಅರ್ಥ ಇಲ್ಲ ಮನೆಯಿಂದ ಹೊರಗೋದಂತ ಒಬ್ಬ ವಿದ್ಯಾರ್ಥಿ ಇಲ್ಲಿ ತನಕ ಪತ್ತೆ ಆಗಿಲ್ಲ ಅಂತಂದ್ರೆ ಸಹಜವಾಗಿ ಆತಂಕ ಒಳಗಾಗಿದೆ ಆತ ಭಜನಾ ಮಂಡಳಿಗಳಲ್ಲಿ ಆಕ್ಟಿವ್ ಇದ್ದ ಬೇರೆ ಬೇರೆ ರೀತಿಯಂತ ಸಂಘ ಸಂಸ್ಥೆಯ ಚಟುವಟಿಕೆಯಲ್ಲಿ ಆಕ್ಟಿವ್ ಇದ್ದ ಹಂಗೆಲ್ಲ ಆಗಿತ್ತು ಇದನ್ನ ಖಂಡಿಸಿ ಮೊನ್ನೆ ಪರಂಗಿಪೇಟೆ ಬಂದು ಕೂಡ ಆಗಿತ್ತು ದೊಡ್ಡ ಪ್ರಮಾಣದ ಪ್ರತಿಭಟನೆಯು ಕೂಡ ಅಲ್ಲಿ ನಡೆದಿದೆ ಆ ಭಾಗದ ನಮ್ಮೆಲ್ಲ ಶಾಸಕರು ಕೂಡ ಹೋಗಿದ್ದಾರೆ ಇವತ್ತು ಸರ್ಕಾರ ಇದನ್ನ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ಅಲ್ಲಿರುವಂತಹ ಪತ್ರಿಕೆಗಳಲ್ಲಿ ಬಂದಿರುವಂತಹ ವರದಿ ಏನು ಅಂತಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಚಪ್ಪಳಿ ಸಿಕ್ತು ಆ ಚಪ್ಪಳದಲ್ಲಿ ರಕ್ತ ರಕ್ತದ ಕಲೆಗಳಿತ್ತು ಇವೆಲ್ಲ ಟ್ರ್ಯಾಕ್ ಅಲ್ಲಿ ಸಿಕ್ತು ಅಂತ ಹೇಳ್ತಿದ್ದಾರೆ ನೀವು ಮೊಬೈಲ್ಗಳನ್ನು ಟ್ರೇಸ್ ಮಾಡ್ತಾ ಇದ್ರಿ ಅನ್ನುವಂಥದ್ದು ನಾನು ಸ್ವಾಗತಿಸ್ತೇನೆ ಆದ್ರೆ ಇದಕ್ಕೇನಾದ್ರು ಒಂದು ಸ್ಪೆಷಲ್ ಫೋರ್ಸ್ ಏನಾದ್ರು ಮಾಡಿ ಇದನ್ನ ಕಂಡಿಡಲಿಲ್ಲ ಅಂತ ಆದ್ರೆ ಆ ಮನೆಯ ಆತಂಕವೂ ಕೂಡ ಕಡಿಮೆ ಆಗ್ಲಿಕ್ಕಿಲ್ಲ ಮತ್ತು ಊಹಾಪೂಹಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಹರಡಲಿಕ್ಕೆ ಪ್ರಾರಂಭ ಆಗುತ್ತೆ ಅದಕ್ಕೆ ಅವಕಾಶ ಕೊಡದಲೆ ದಯಮಾಡಿ ಆ ದಿಗಂತನನ್ನ ಪತ್ತೆ ಹಚ್ಚುವಂತ ರೀತಿಯಲ್ಲಿ ಸರ್ಕಾರ ತುರ್ತು ಅವಶ್ಯಕತೆ ಅಂತ ಅನ್ಕೊಂಡಿದ್ದನ್ನ ಗಮನಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ ಅಲ್ಲ ಇನ್ನೊಂದು ಅಂತ ಹೇಳ್ತಾರೆ ಕೆಲವೊಂದು ಕಾಲೀಸ್ ಗಾಡಿಯಲ್ಲಿ ತಿರ್ತಾ ಇತ್ತು ದೇವಸ್ಥಾನದ ಸಿಸಿ ಕ್ಯಾಮೆರಾದಲ್ಲಿ ಕಾಲೀಸ್ ಅಲ್ಲಿ ಮಾಹಿತಿ ಇದ್ರೇನು ಕೋಟ್ಯನವರೇ ನಾನೇ ಹೇಳ್ತೀನಿ ಎಸ್ ಪಿ ಅವರಿಗೆ ತಮಗೂ ಕೂಡ ಮಾತಾಡೋದಕ್ಕೆ ಯಾಕೆಂದ್ರೆ ಅಧ್ಯಕ್ಷರ ಒಂದು ಕ್ಷೇತ್ರ ಇರೋದ್ರಿಂದ ಆಮೇಲೆ ಸೂಕ್ಷ್ಮತೆ ಕೂಡ ನನಗೆ ಅರ್ಥ ಆಯ್ತು ಆಯ್ತು ಯಾವುದೇ ಸೂಕ್ಷ್ಮತೆ ಇದ್ರೇನು ಕೂಡ ಸೂಕ್ಷ್ಮತೆ ಸುನಿಲ್ ಅವರು ಹೇಳಿರೋ ಪ್ರಕಾರ ಎಲ್ಲ ಥರ ಆ್ಯಂಗಲಲ್ಲೂ ಕೂಡ ನಾವು ನೋಡಿ ಇದನ್ನು ಚರ್ಚೆ ಮಾಡಿ ನೀವು ಹೇಳ್ದಂಗೆ ಇನ್ನೂ ಮೇಲ್ ಅಧಿಕಾರಿಗಳಲ್ಲೂ ಕೂಡ ಏನಾದರೂ ಒಂದು ಚರ್ಚೆ ಡಿ ಜಿ ಲೆವೆಲ್ ಎಲ್ಲರಿಗೂ ಗೊತ್ತಿದೆ ಇನ್ನೂ ನಾವು ಏನು ಮಾಡಬೇಕು ಅವ್ರ ಅವರಿಗೆ ವಿಶ್ವಾಸವನ್ನು ತಗೊಂಡು ತನಿಖೆನ ಜೊತೆಗೆ ಮತ್ತು ವಾಟ್ ಇಸ್ ದ ಅಪ್ಡೇಟ್ ಏನು ಕೊಡಬೇಕು ಅವ್ರಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ ಸರ್ಕಾರ ಇದಕ್ಕೆ ಸಂಪೂರ್ಣವಾಗಿ ಬದ್ಧತೆಯಿಂದ ನಾವು ವ್ಯವಸ್ಥಿತವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಧ್ಯಕ್ಷ ಉಮನತೆ ಕೋಟ್ಯಾನ್ same gun